ಮಗಳು ನಂಗೆ ಚೇನ್ ಮಾಡಿಸಿದ್ಲು. ಹಾಲಿಡೇಸ್ 3 ಡೇಸ್ ಮಮ್ಮದು ಬಂಡೆ ಸರಿ ತಿನ್ಬೋದು. Milk, coconut and vanilla.
Yes. Mango is a small.
ನಮಸ್ಕಾರ ಎಲ್ಲರಿಗೂ, welcome back to my channel. ಬೆಳಿಗ್ಗೆ ಬೆಳಿಗ್ಗೆ ಕಿಯಾರನ್ನು ಸ್ಕೂಲಿಂದ ಪಿಕಪ್ ಮಾಡಲಿಕ್ಕೆ ಬಂದಿದ್ದೇನೆ. I brought unicorn for you.
Thank you, Mama.
Welcome. Happy happy.
I wearing sunglasses.
ಇವಳಿಗೊಂದು swimming ಪೂಲ್ಗೆ unicorn tube ತಗೊಂಡೆ, ಈಜಿಕೊಂಡೇ ಇರ್ಬೋದು.
Mama.
ಆ ಯಾರನ್ನ ಇದು? ಸುಂದರಿ, ಸುಂದರಿ ಅಕ್ಕ ಬಂದರೆ, ಸುಂದರಿ ಅಕ್ಕ. ಇನ್ನು ವಾಪಸ್ ಆ, ಈಗ ಕರೆಕ್ಟ್.
ಮನೆಗೆ.
ವಾಪಸ್ ಎಲ್ಲಿ ಹೋಗುವ?
ಮನೆಗೆ.
ಮನೆಗೆ.
ಇನ್ನು ವಾಪಸ್ ಮನೆಗೆ, ಸ್ಕೂಲ್.
ಸ್ಕೂಲ್ ಆಯ್ತು, ಇನ್ನು ಹಾಲಿಡೇಸ್ 3 ಡೇಸ್ ಮಮ್ಮದು ಬಂಡೆ ಸರಿ ತಿನ್ಬೋದು. 3 ಡೇಸ್ ರಜೆ ಶಾರ್ಜಾದಲ್ಲಿ, 3 ದಿನ ರಜೆ ಇಲ್ಲಿ. Friday, Saturday, Sunday, 3 days. So 3 days ರಜೆ ಇಲ್ಲಿ ಶಾರ್ಜಾದ ಮಕ್ಕಳಿಗೆ. ಬೇರೆ ಎಮಿರೇಟ್ಸ್ ಅಲ್ಲಿ ಫ್ರೈಡೆ ಸಹ ಶಾಲೆ ಉಂಟು. ಖಾಲಿ ಶಾರ್ಜಾದಲ್ಲಿ 3 ದಿನ ರಜೆ. ಶಾರ್ಜಾ ಗೌರ್ಮೆಂಟ್ ಆಫೀಸಸ್ ಅಲ್ಲಿ ಸಹ 3 ದಿನ ರಜೆ.
Then this is sleep. Wash your hand before you have but sleep your hand.
Sleep your hands. ನಿನ್ನ ಟೀಚರ್ ಯಾರು ಮಗ? ನಾಳೆ ಸಿಕ್ಕುದೊಳ್ಳೆ. ಸ್ಲೀಪ್ your hands, ಆಚೆ ಈಚೆ ಉಂಟು ಪದಗಳು. Sleep your hands, wash your hands ಮಗ. ಹಡಿ.
Wash your hands, wash your hands before you go to class when then if you have but noon ಊಟ.
ಆ ಆ ಇವಳದೇ ಕಂಪೋಸಿಷನ್. ಊಟ ಎಲ್ಲ ನಿನ್ನ ಈಜಿಪ್ಟ್ ಟೀಚರ್ಗೆ ಗೊತ್ತುಂಟ ಮಗ? ಮಗಳು ನಂಗೆ ಚೇನ್ ಮಾಡಿಸಿದ್ಲು, ಖುಷಿ ಆಗ್ತದೆ. ಎಷ್ಟು ತೋಲ ಮಗ ಇದು? ಹಾಕಿ ಬಿಡು. ಇದು ಟಾಮಿ, ಟಾಮಿದು ಚೇನ್. ಉದ್ದಕ್ಕೆ ಮಾಡಿ ಬಿಟ್ಟಿದ್ದಾಳೆ ರಗಾಳೆ ಎಲ್ಲ. ತಾಯಿ ಎಷ್ಟು ಸಹ ತೋರಾದ್ರೆ ಟೈಟ್ ಆಗ್ತದೆ ಅಂತ ಹೇಳ್ಬಾರ್ದು ಅಲ್ಲ ತಾಯಿ, ಅದಕ್ಕೆ ಮಗಳು ಉದ್ದಗೆ ಚೇನ್ ಮಾಡಿ ಕೊಟ್ಟಿದ್ದಾಳೆ. ಎಲ್ಲಿಂದ ಮಗ ಇದು ಚೇನ್?
ಇದು ಇದು ಇಷ್ಟ ನಿನ್ನದು.
ಇಷ್ಟ ಆಯ್ತಾ? ಇನ್ನು ಮಮ್ಮ ಹೀಗೆ ಹಾಕಿಕೊಂಡು ಹೋಗುದಾ? ಚಂದ ಕಾಣ್ತಾರ ಮಮ್ಮ? ಇಲ್ಲಿ ನೋಡು.
ಚಂದ ಇರ್ತದೆ.
ಟೈಗರ್ ಡ್ಯಾನ್ಸುದು ಚೇನಾ? ಟೈಗರ್ ಡ್ಯಾನ್ಸ್ ಚೇನ ಮಗ ನಂಗೆ? ನಾನು ಟೈಗರ್ ಆಗಿದ್ದಾನ? ಟೈಗರ್ಗಿಂತ ಸ್ವಲ್ಪ ತೋರಿದ್ದೆ ನಾನು. Thank you Babu, thank you. Chain ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಇನ್ನು ತುಂಬಾನೇ ಇಂಥ ಚೈನ್ ಮಾಡಿ ಕೊಡಿ, ಆಯ್ತಾ? ಓಕೆ, ಈಗ ನೆಕ್ಸ್ಟ್ ನನಗೆ ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡಿ, ಪಿಲ್ಲೋ ಕವರ್ಸ್ ಎಲ್ಲ ಚೇಂಜ್ ಮಾಡ್ಲಿಕ್ಕೆ ಉಂಟು. ನಾವು ವೀಕ್ಲಿ ಒಂದ್ಸರ್ತಿ ಚೇಂಜ್ ಮಾಡಿಯೇ ಮಾಡ್ತೇವೆ. ಎಲ್ಲರೂ ಸಹ ಮಾಡಬೇಕಂತೇಳಿ ನಾನು ರೆಕಮೆಂಡ್ ಮಾಡ್ತೇನೆ. ಬೆಡ್ಶೀಟ್ ವೀಕ್ಲಿಗೊಮ್ಮೆ ನಾವು ಚೇಂಜ್ ಮಾಡ್ತೇವೆ. ಆ್ಯಕ್ಚುಲಿ ಒಳ್ಳೇದು, ಯಾಕಂದರೆ ಮೋಸ್ಟ್ ಆಫ್ the time ನಾವು ಬೆಡ್ಡಲ್ಲೇ ಇರೋದಲ್ಲ, ಒಂದು 8-9 ತಾಸು ನಾವು ಮಲಗ್ತೇವೆ ಬೆಡ್ಡಲ್ಲಿ. ಅದರಿಂದಾಗಿ ವಾರಗೊಮ್ಮೆ ಚೇಂಜ್ ಮಾಡೋದು ಒಳ್ಳೆ. ಡೆಡ್ ಸೆಲ್ಸ್ ಎಲ್ಲ ಇರ್ತದೆ ಅಂತ ಹೇಳ್ತಾರೆ ನಮ್ಮ ಬೆಡ್ಶೀಟಲ್ಲಿ. ಅದರಿಂದ ವಾರಗೊಮ್ಮೆ ಚೇಂಜ್ ಮಾಡಿದರೆ ಒಳ್ಳೆ. ಮತ್ತು ನನ್ನ ಪಿಲ್ಲೋಗೆ ನಾನು ಸ್ಯಾಟಿನ್ ಪಿಲ್ಲೋ ಕವರ್ ಹಾಕ್ತೇನೆ. ಸ್ಯಾಟಿನ್ ಪಿಲ್ಲೋ ಕವರ್ ಹಾಕೋದು ಯಾಕಂದರೆ ಹೇರ್ ಫಾಲ್ ಕಮ್ಮಿ ಆಗ್ತದೆ ಅಂತ ಹೇಳ್ತಾರೆ. ನಾವು ಮಲಗುವಾಗ ಫ್ರಿಕ್ಷನ್ ಆಗ್ತದಲ್ಲ, ತಲೆ ಹೀಗೆ ಹೀಗೆ ಮೂವ್ ಆಗ್ತದೆ ಪಿಲ್ಲೋಗೆ, ಅದರಿಂದಾಗಿ ಹೇರ್ ಫಾಲ್ ಜಾಸ್ತಿ ಆಗ್ತದೆ ಅಂತ ಹೇಳ್ತಾರೆ. ಇದು ಪಿಲ್ಲೋ ಕವರ್ ನಾನು ಯೂಸ್ ಮಾಡಿ, ನಾನು ಮೀಶೋದಿಂದ ಆರ್ಡರ್ ಮಾಡಿದ್ದು. ಊರಿಂದ ಬರುವಾಗ ನಾನು ತಂದಿದ್ದೆ, 2 ಇಯರ್ಸ್ ಬ್ಯಾಕ್ ನಾನು ತಂದಿದ್ದೆ. ಅದರಿಂದಾಗಿ ಅದು ಯೂಸ್ ಮಾಡ್ತೇನೆ. ಫ್ರಿಕ್ಷನ್ ಕಮ್ಮಿ ಆಗ್ತದೆ ಅಂತ ಹೇಳ್ತಾರೆ. ಸ್ಯಾಟಿನ್ ಪಿಲ್ಲೋ ಕವರಲ್ಲಿ ಮಲಗಿ ಫ್ರಿಕ್ಷನ್ ಕಮ್ಮಿ ಆಗಿ ಹೇರ್ ಫಾಲ್ ಕಮ್ಮಿ ಆಗ್ತದೆ ಅಂತ ಹೇಳ್ತಾರೆ. ಬಟ್ ಫ್ರಿಕ್ಷನ್ ಸರಿ ಇಲ್ಲವಾ, ಕೂದಲು ಗಟ್ಟಿ ಇಲ್ಲವ ಗೊತ್ತಿಲ್ಲ. ಫ್ರಿಕ್ಷನ್ ಇರಲಿ ಇದಿರಲಿ, ಕೂದಲು ಬೀಳುದು ಬೀಳ್ತದೆ. ಅದಕ್ಕೆ ಹಠ ಇದ್ರೆ ಬಿದ್ದೇ ಬೀಳ್ತದೆ ಅಲ್ಲ, ಎಂತ ಮಾಡ್ಲಿಕ್ಕಲ್ಲ. ಅದರಿಂದಾಗಿ ನಾನು ಯೂಸ್ ಮಾಡ್ತಿದ್ದೇನೆ, ಅಷ್ಟೇನು ಡಿಫ್ರೆನ್ಸ್ ಆಗ್ತಿಲ್ಲ, ಬೀಳುದು ಬೀಳ್ತಾನೆ ಉಂಟು ಕೂದಲು. ಯಾರಿಗೆಲ್ಲ ಇದರಿಂದ ತುಂಬ ಬೆನಿಫಿಟ್ ಆಗಿದೆ ಕಮೆಂಟ್ ಮಾಡಿ, ಆಯಿತಾ? ಮತ್ತು ಎಂಥ ಟಿಪ್ ಅಂತೇಳಿ ಸಹ ಹೇಳಿ. ಯಾಕಂದ್ರೆ ನಾನು 3 ಡೇಸ್ 2 ಡೇಸ್ಗೊಮ್ಮೆ ನಾನು ಪಿಲ್ಲೋ ಕವರ್ ಚೇಂಜ್ ಮಾಡ್ತಾ ಇರ್ತೇನೆ. ಯಾಕಂದ್ರೆ ನನಗೆ ತುಂಬ ಪಿಂಪಲ್ಸ್ ಬೀಳ್ತಿತ್ತು ಮುಂಚೆ. ಚೇಂಜ್ ಮಾಡಿದ್ರಿಂದ ಸ್ವಲ್ಪ ಕಮ್ಮಿ ಆಯಿತು ಪಿಂಪಲ್ಸ್ ಬೀಳುದು. ಎವ್ರಿ 2 ಡೇಸ್ ನಾನು ಪಿಲ್ಲೋ ಚೇಂಜ್ ಮಾಡ್ತೇನೆ, ಪಿಲ್ಲೋ ಕವರ್ ಚೇಂಜ್ ಮಾಡ್ತೇನೆ. ಅದರಿಂದಾಗಿ ತುಂಬ ಡಿಫ್ರೆನ್ಸ್ ಉಂಟು. ಸೊ ನಿಮ್ಮ ಅನಿಸಿಕೆ ಎಂತ, ಬೆನಿಫಿಟ್ ಆಯಿತಾ ನಿಮಗೆ ಸ್ಯಾಟಿನ್ ಪಿಲ್ಲೋ ಯೂಸ್ ಮಾಡಿ? ನನಗೆ ಕಮೆಂಟ್ ಮೂಲಕ ಹೇಳಿ. ಎಲ್ಲಿ ಮಗ? ಮದುವೆಗ? ಮದುವೆಗೆ? ಮದುವೆಗೆ? ಈ ಪರ್ಸನ್ ಒಂದು ಬಿಡುದಿಲ್ಲ ಅಲ್ಲ ನೀನು. ನನ್ನ ಚೇನ್ ಉಂಟಾ? ಅದು ಇರ್ಲಿ ಮಗ ಒಳಗೆ, ನಾವು ಲಾಕರಲ್ಲಿ ಇಡುವ. ಕಳ್ಳರ್ ಮಿನಿ ಕದ್ರೆ. ಪೆಟ್ರೋಲ್ ಹಾಕ್ಲಿಕ್ಕೆ ಬಂದೇವೆ. ಪೆಟ್ರೋಲ್ ಪ್ರೈಸ್ 2.50 ಕಮ್ಮಿ ಆಗಿದೆ ಈ ತಿಂಗಳು. ತುಂಬ ಸಿಕ್ಕಿದೆ ಪೆಟ್ರೋಲ್. 2.8 ಎಷ್ಟಿತ್ತು, ಈಗ 2.5. 2.8 ತುಂಬ ಸಮಯ ಮುಂಚೆ, ಈಗ 2.5.
ಹೊರಟಿದ್ದೇವೆ ಸ್ವಲ್ಪ ಲಾಸ್ಟ ಮಿನಿಟ್ ಶಾಪಿಂಗ್ ಮಾಡಲಿಕ್ಕೆ. ನೋಡುವ ಎಂತೆಲ್ಲ ಸಿಗ್ತದೆ, ತೋರಿಸ್ತೇನೆ.
ಮನೆ ಹತ್ರ ಇರುವ ಒಂದು ಶಾಪಿಂಗ್ ಸೆಂಟರ್ಗೆ ನಾವು ಬಂದಿದ್ದೇವೆ. ನಿಮಗೆ ಚಾನ್ಸ್ ಸಿಕ್ಕಿದ್ರೆ UAEಗೆ ಬರಲಿಕ್ಕೆ, ಬ್ಯಾಗ್ ಬರುವಾಗ ಖಾಲಿ ತನ್ನಿ ಆಯ್ತಾ. ಇಲ್ಲಿ ಹೋಗುವಾಗಂತೂ ನಿಮಗೆ ತುಂಬಿಸ್ಲಿಕ್ಕೆ ತುಂಬ ಸಾಮಾನು ಉಂಟು. ಯಾಕಂದ್ರೆ ಇಲ್ಲಿ ಅಂತೂ ನೀವು ಬಂದ್ರೆ ನೀವು ಶಾಪಿಂಗ್ ಮಾಡದೆ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಇಲ್ಲಿ ಪ್ರತಿ ವಸ್ತು ಉಂಟಲ್ಲ, ನಿಮ್ಮನ್ನು ಅಷ್ಟು ಸೆಳಿತದೆ, ಅಷ್ಟು ಅಟ್ರಾಕ್ಟ್ ಮಾಡ್ತದೆ. ತುಂಬ ವೆರೈಟಿ, ಅದರಲ್ಲೂ ಕಲರ್ಸ್ ಅಂತೂ ಹೇಳುದೇ ಬೇಡ. ನಮ್ಮ ಮನೆ ಹತ್ರ ಇರುವ ಶುಗರ್ ಕೇನ್ ಜ್ಯೂಸ್ ಶಾಪಿಗೆ ಬಂದಿದ್ದೇವೆ. ಇಲ್ಲಿ ಖಾಲಿ ಶುಗರ್ ಕೇನ್ ಜ್ಯೂಸ್ ಅಲ್ಲ, ಬೇರೆ ಡಿಫ್ರೆಂಟ್ ಟೈಪ್ದು ಫ್ರೆಶ್ ಜ್ಯೂಸ್ ಮಾಡಿ ಮಾರ್ತಾರೆ ಇವರು. ಶುಗರ್ ಕೇನ್ ಜ್ಯೂಸ್ ತುಂಬ ಪ್ಲೇನ್ ಇರ್ತದೆ, ಶುಂಠಿ ಸಹ ಹಾಕುದಿಲ್ಲ, ಲೆಮನ್ ಸಹ ಹಾಕುದಿಲ್ಲ, ಪ್ಲೇನ್ ಮಾಡಿ ಕೊಡ್ತಾರೆ. ಆದರೆ ತುಂಬ ಟೇಸ್ಟಿ ಇರ್ತದೆ.
Milk, coconut and vanilla.
Milk, coconut ಹಾಗೂ ವೆನಿಲ್ಲಾ ಫ್ಲೇವರ್ದು ಒಂದು ಜ್ಯೂಸ್ ಟ್ರೈ ಮಾಡಿ ಕೇಳಿದ್ರು. ನಂಗೆ ಅಷ್ಟು ಖುಷಿ ಆಗಲಿಲ್ಲ, ಯಾಕಂದರೆ ತುಂಬ ಕೊಕೊನಟ್ ಡಾಮಿನೇಟ್ ಮಾಡ್ತಿತ್ತು. ನೆಕ್ಸ್ಟ್ ಮ್ಯಾಂಗೋ ಜ್ಯೂಸ್ ಟ್ರೈ ಮಾಡಲಿಕ್ಕೆ ಕೊಟ್ಟರು. ಮ್ಯಾಂಗೋ ಜ್ಯೂಸ್ ಅಂತೂ ಸೂಪರ್ ಸೆ ಸೂಪರ್, ತುಂಬ ಟೇಸ್ಟ್ ಇತ್ತು, ತುಂಬ ಫ್ರೆಶ್ ಇತ್ತು. ಎಂತ ಶುಗರ್ ಆ್ಯಡ್ ಮಾಡೋದಿಲ್ಲ, ತುಂಬ ಪಲ್ಪಿಯಾಗಿ ಫ್ರೆಶ್ ಇತ್ತು. ಈ ಜನ ಅಂತೂ ನನಗೆ ಟ್ರೈ ಮಾಡಲಿಕ್ಕೆ ಕೊಡ್ತಾ ಉಂಟು. ನೆಕ್ಸ್ಟ್ ಪೊಮೊಗ್ರಾನೆಟ್ ಜ್ಯೂಸ್ ಟ್ರೈ ಮಾಡಿ ಅಂತ ಹೇಳಿದ್ರು. ತುಂಬ ವೆರೈಟಿಯ ಜ್ಯೂಸ್ ತುಂಬ ಫ್ರೆಶ್ ಆಗಿ ಮಾಡಿ ಕೊಡ್ತಾರೆ ಹಾಗೂ ಪ್ಲೇಸ್ನು ತುಂಬ ಕ್ಲೀನ್ ಉಂಟು. ಶುಗರ್ ಕೇನ್ ಜ್ಯೂಸಿಗೆ ಇಷ್ಟು ದೊಡ್ಡ ಗ್ಲಾಸಿಗೆ 4 ದಿರಮ್ಸ್.
ಸೊ ಎಂತೆಲ್ಲ ತಕೊಂಡು ಬಂದೆವು. ಆ ಶಾಪಿಗೆ ಹೋಗಿ ಫ್ರೆಶ್ ಮ್ಯಾಂಗೋ ಜ್ಯೂಸ್ ಅವ್ರು ಮಾಡೋದು, ಫುಲ್ ಪಲ್ಪಿ ಉಂಟು. ಸ್ವಲ್ಪ ಟೇಸ್ಟ್ ಮಾಡಲಿಕ್ಕೆ ಕೊಟ್ಟರು, ಸೂಪರ್ ಇತ್ತು, ಫುಲ್ ಪಲ್ಪಿ ಪಲ್ಪಿಯಾಗಿ. ಅಲ್ ಕಸಬಾ ಜ್ಯೂಸ್ ಇದು ಇಷ್ಟಕ್ಕೆ 20 ದಿರಮ್. ಇದರಲ್ಲಿ ಮ್ಯಾಂಗೋ ಪೀಸಸ್ ಉಂಟು ನೋಡಿ, ಮ್ಯಾಂಗೋ ಪೀಸಸ್ ಒಳ್ಳೆ ಉಂಟು, ಫ್ರೆಶ್ ಉಂಟು, ಇಷ್ಟ ಆಯಿತು, ಅದಕ್ಕೆ ತಕೊಂಡೆ. ಇವಳಿಗೆ ಆಗ್ತದಲ್ಲ ನಾಳೆ ಸ್ನ್ಯಾಕ್ಸಿಗೆ, ಒಳ್ಳೆ ಉಂಟು. ಮತ್ತು ಕೊಕೊನಟ್ ಜ್ಯೂಸ್ ಕೊಟ್ಟರು. ಕೊಕೊನಟ್ ಜ್ಯೂಸ್ ಎಂಥದ ಒಂದು ಥರ ಸ್ಮೆಲ್ ಇತ್ತು ಕೊಕೊನಟ್ದು, ಅದು ಇಷ್ಟ ಆಗಲಿಲ್ಲ, ಅದು ಇಷ್ಟ ಆಯಿತು. ಮತ್ತು ಯುನೈಟೆಡಿಂದ ಎಂತೆಲ್ಲ ತಂದೆ? ಯುನೈಟೆಡಿಂದ ಇವಳಿಗೆ ಬಬಲ್ಸ್, ಹೋದರೆ ಎಂತ ಸಹ ಬೇಕೇ, ಅದಕ್ಕೆ ಬಬಲ್ಸ್ ತಕೊಂಡು ಬಂದ್ಲು. ಯಾರು ಜಾರಿ ಬೀಳ್ಲಿಕ್ಕೆ ಉಂಟ ಇವಳ ಬಬಲ್ ಫೂ ಫೂ ಮಾಡಿ ಕಡೆಗೆ ಹಾಕಿದ್ರು. ನಾವು ಸ್ಕೇಟಿಂಗ್ ಹೋಗಿ ಹೋಗ್ತೇವೆ ನಾವು. ಎಲ್ಲ ಕಡೆ ಮಾಡ್ಲಿಕ್ಕಿಲ್ಲ ಬಬಲ್ಸ್. ಮತ್ತೆ ಇಲ್ಲಿ ಎಲ್ಲ ಕಡೆ ಎಲ್ಲ ಸಹ ಸ್ಕೇಟಿಂಗ್ ಮಾಡಿ ಹೋಗುವರು ಸೀದಾ. ಕಿಯಾರಾಗೆ ನೈಟ್ ವೇರ್ ತಂದೆ. ಇದು ಪ್ಯಾಂಟ್ ಹಾಗೂ ಇದು ಟಾಪ್, ರಾತ್ರಿಗೆ ಹಾಕ್ಲಿಕ್ಕೆ ಟೈಪಲ್ಲಿ. ಇದು ಇನ್ನೊಂದು. ವೇಟ್ ಮಗ. ಇದು ಮತ್ತೆ ಇದಕ್ಕೆ ಒಂದು ಪ್ಯಾಂಟ್.
Open this.
ಪ್ಯಾಂಟ್. ಮತ್ತು ವೆಟ್ ಟಿಶ್ಯೂಸ್ ತಂದೆ. ಸ್ವಲ್ಪ ಸ್ಲ್ಯಾಬ್ ಇದು ಡಸ್ಟ್ ಎಲ್ಲ ಕ್ಲೀನ್ ಮಾಡಲಿಕ್ಕೆ ತುಂಬ ಕಮ್ಮಿಗೆ ಸಿಗ್ತದೆ ಇಲ್ಲಿ ವೆಟ್ ಟಿಶ್ಯೂಸ್. ಡಸ್ಟಿಂಗ್ ಮಾಡುವಾಗೆಲ್ಲ ಕ್ಲೀನ್ ಮಾಡಲಿಕ್ಕೆ ಅದಕ್ಕೆ ವೆಟ್ ಟಿಶ್ಯೂಸ್ ತಂದೆ ಅಷ್ಟೇ. ನಾವು ಡಸ್ಟಿಂಗ್ ಮಾಡುವಾಗ ಹೀಗೆ ಹೀಗೆ ಹೊಡಿತೇವಲ್ಲ, ಹೊಡಿಬಾರ್ದಂತ್ರಿ. ಹೊಡೆದ್ರೆ ಅಲ್ಲಿದು ಡಸ್ಟ್ ಹೋಗಿ ಬೇರೆ ಕಡೆಯಲ್ಲಿ ಕುತ್ಕೊಳ್ತದೆ. ಪುನಃ ಅಲ್ಲಿ ಹೊಡಿತೇವೆ, ಅಲ್ಲಿ ಹೊಡೆಯುವಾಗ ಅಲ್ಲಿಂದ ಹೊರಟು ಬೇರೆ ಕಡೆ ಹೋಗಿ ಕುತ್ಕೊಳ್ತದೆ. ಅದಕ್ಕಿಂತ ಒಂದ ಚಂಡಿ ಬಟ್ಟೆಯಲ್ಲಿ ವೈಪ್ ಮಾಡಬೇಕು, ಇಲ್ಲದ್ರೆ ವೆಟ್ ಟಿಶ್ಯೂಸ್, ಕಮ್ಮಿಗೆ ವೆಟ್ ಟಿಶ್ಯೂಸ್ ಸಿಕ್ಕಿದ್ರೆ ವೆಟ್ ಟಿಶ್ಯೂಸಲ್ಲಿ ಚಂದ ಮಾಡಿ ವೈಪ್ ಮಾಡಿದರೆ ನೀಟ್ ಆಗ್ತದೆ ಅಷ್ಟೇ. ಅಷ್ಟು ತಕೊಂಡು ಬಂದೆವು.
ಇಲ್ಲಿ ತಂದೆ ಮಗಳದು ಭೋಜನ ಕಾರ್ಯಕ್ರಮ ನಡೀತಾ ಉಂಟು. ತಂದೆ ಮೆಲ್ಲ ಟಿವಿ ನೋಡಿ ತಿಂತಾ ಇದ್ದಾರೆ. ಅದಕ್ಕೆ ಬೇಗ ಬೇಗ ತಿನ್ನು, ಇವಳು ಮುರಿದು ಕೊಡ್ತಿದ್ದಾಳೆ, ತಿನ್ನು ತಿನ್ನು, ಬೇಗ ಬೇಗ ತಿನ್ನು, ಕಚ್ಚಿ ಕಚ್ಚಿ ತಿನ್ನು ಅಂತೇಳಿ ನಾನು ಹೇಳಿದ ಡೈಲಾಗ್ಸ್ ಅನ್ನು ಅವಳ ತಂದೆಗೆ ಹೇಳ್ತಾ ಇದ್ದಾಳೆ.
ಇವತ್ತಾಗ್ಬೋದಾ ಡ್ಯಾಡದ ಊಟ?
ಅಲ್ಲಂತೂ ಸ್ವಲ್ಪ ನೀನು
ಆ ತೇಪ್ತಾಳೆ ತೇಪ್ತಾಳೆ ಯಪ್ಪೋ.
ಚಾಪುರಿ.
ಕಾಚಂಪುಲಿ ಅಲ್ಲ ಅದು.
ಚಟ್ಟಂಬರೆ.
ಚಟ್ಟಂಬಡೆ ಅಲ್ಲ ಮಗ ಅದು. ಅಯ್ಯೋ, ಫ್ರೈಡೇ ಇವತ್ತು. ಗುಡ್ ಮಾರ್ನಿಂಗ್. ಜಿಮ್ಮಿಗೆ ಬಂದೇನೆ. ಕಿಯಾರ ಹಾಗೂ ವೀನಕ್ಕ ಮಲಗಿದ್ದಾರೆ. ಬೇಗ ಜಿಮ್ ಮುಗಿಸಿ ಬರುವ ಅಂತೇಳಿ ಜಿಮ್ಮಿಗೆ ಬಂದೇನೆ. ಈಗ ಅದೊಂದು ಅಭ್ಯಾಸ ಆಗಿ ಹೋಗಿದೆ. ಒಂದಿನ ಹೋಗೋದಿಲ್ಲ, ಅಯ್ಯೋ ಎಂಥದ ಮಿಸ್ ಮಾಡ್ತಿದ್ದೇನೆ, major part of my life ಅಂತೇಳಿ ಆಗ್ತದೆ. ಅದಕ್ಕೆ ಬಂದೇನೆ.
ಆ ಚೆಲುವೆ ಕೊಡುವ ಹಸಿರು ಚಿಹ್ನೆ ಬೆಳಕಿಗಾಗಿ ನಾ ಓಡು ರೈಲು ಬದುಕಿನಲ್ಲಿ ಅವಳಿಗಾಗಿ.
ಜಿಮ್ ಆಯಿತು. ಇವತ್ತು ಲೆಗ್ ಡೇ ಅಲ್ಲ, ಪೊಲೀತು, ಲೆಗ್ ಪೊಲೀತು. ಇನ್ನು ಮನೆಗೆ ಹೋಗ್ಬೇಕು, ಜೋರು ಹಸಿವು ಆಗ್ತಾ ಉಂಟು. ಅಜ್ಮಾನಲ್ಲಿರುವ ಸಿಟಿ ಸೆಂಟರ್ಗೆ ಬಂದೇನೆ. ಸ್ವಲ್ಪ ಲಾಸ್ಟ್ ಮಿನಿಟ್ ಶಾಪಿಂಗ್ ಎಲ್ಲ ಮಾಡ್ಲಿಕ್ಕುಂಟು. ಬನ್ನಿ ಹೋಗುವ.
ಊಟ ಮಾಡಿದ ಕೂಡಲೇ ನಾನು ಶಾಪಿಂಗ್ ಮಾಡಲಿಕ್ಕೆ ಬಂದೇನೆ. ನಾವೆಲ್ಲ ಸೇರಿ ಸೀಕ್ರೆಟ್ಸ್ ಅಂತ ಆಡ್ತಿದ್ದೇವೆ. ಅದರಿಂದಾಗಿ ನಮಗೆ ಸಿಕ್ಕಿದ ಪರ್ಸನ್ಗೆ ಗಿಫ್ಟ್ ತಗೊಳ್ಬೇಕಲ್ಲ, ಅದಕ್ಕೋಸ್ಕರ ನಾನು ಬಂದೇನೆ. ಬಟ್ಟೆ ನೋಡಿದೆ, ಬಟ್ಟೆ ಏನು ಖುಷಿ ಆಗಲಿಲ್ಲ. ಹೋಮ್ ಸೆಂಟರ್ ನೋಡಿದರೆ ಅಷ್ಟೇನು ಖುಷಿ ಆಗಲಿಲ್ಲ. ಆನಂತರ ಬಾಡಿ ಶಾಪಿಗೆ ಹೋಗಿ ಅಲ್ಲಿ ಒಳ್ಳೆಯಾದ ಬಾಡಿ ಕ್ರೀಮ್ ಸಿಕ್ಕಿತು. ಅದರಿಂದಾಗಿ ಆ ಬಾಡಿ ಕ್ರೀಮ್ಸನ್ನು ತಗೊಂಡೆ.
ಸೀಕ್ರೆಟ್ ಸಾಂತ ನನಗೆ, ಕಿಯಾರಾಗಿ ಹಾಗೂ ನಾಲ್ಗೆ ಯಾರು ಸಿಕ್ಕಿದ್ರು ಅದು ನಾವು ಫಾರ್ಮ್ ಹೌಸ್ಗೆ ಹೋಗ್ತೇವಲ್ಲ ನಾಳೆ, ಆಗಲೇ ನಾನು ನಿಮಗೆ ಹೇಳ್ತೇನೆ. ರಪಕ್ಕ ಶಾಪಿಂಗ್ ಎಲ್ಲ ಮಾಡಿ ಆಯಿತು, ಇನ್ನು ಸೀದಾ ಮನೆಗೆ.
ಆಗ ಮಧ್ಯಾಹ್ನ ಶಾಪಿಂಗ್ ಮಾಡಿ ಮಾಡಿ ಸಂಜೆ ಆದದೇ ಗೊತ್ತಿಲ್ಲ. ಒಂದೊಂದು ಐಟಮ್ ಹುಡುಕುದ್ರಲ್ಲೇ ಟೈಮ್ ಹೋಯ್ತು. ಸೀಕ್ರೆಟ್ ಸ್ಯಾಂಟ ಮತ್ತು ನಾಳೆಗೆ ಎಂತೆಲ್ಲ ವಸ್ತು ಬೇಕು ಎಲ್ಲ ತಗೊಂಡಾಯ್ತು. ಈಗ ವಾಪಸ್ ಮನೆಗೆ. ಹುಡುಕುದ್ರಲ್ಲೇ ಸಾಕಾಗ್ತದೆ. ಈಗ ಒಂದು ಕಾಫಿ ಕುಡಿಯೋದು ಎಂತೆಲ್ಲ ಆಗಿದೆ. ಸಂಜೆ ಆಯ್ತಲ್ಲ. ಒಬ್ಬರು ಕೇಳ್ತಿದ್ರು, ಬೇರ್ ಫುಟ್ ಡ್ರೈವಿಂಗ್ ಮಾಡ್ತಿದ್ದೀರಾ, ವಿತ್ ಶೂಸ್ ಮಾಡ್ತಿದ್ದೀರಾ? ಡಿಪೆಂಡ್ ಆಗ್ತದೆ. ಶೂಸ್ ಕಷ್ಟ ತೆಗಿಲಿಕ್ಕಿದ್ರೆ ಆಗ ವಿತ್ ಶೂಸ್ ಡ್ರೈವ್ ಮಾಡುದು. ಚಪ್ಪಲ್ ಆದ್ರೆ ಈಸಿ ಅಲ್ಲ ತೆಗಿಲಿಕ್ಕೆ, ತೆಗೆದು ಡ್ರೈವ್ ಮಾಡುದು. ನನಗೆ ವಿದೌಟ್ ಶೂಸ್ ಡ್ರೈವ್ ಮಾಡೋದು ಇಷ್ಟ, ಯಾಕಂದ್ರೆ ಅದು ಫೀಲ್ ಬರ್ತದೆ ಡ್ರೈವ್ ಮಾಡುವಾಗ. ಬಟ್ ಕೆಲವೊಮ್ಮೆ ಕಷ್ಟ ಆಗ್ತದಲ್ಲ ಶೂಸ್ ತೆಗಿಲಿಕ್ಕೆ ಹಾಕ್ಲಿಕ್ಕೆ ಎಲ್ಲ, ಆಗ ವಿತ್ ಶೂಸೇ ಡ್ರೈವ್ ಮಾಡೋದು. ಹೀಲ್ಸ್ ಎಲ್ಲ ಹಾಕಿದ್ರೆ ತೆಗಿತೇನೆ, ಯಾಕಂದ್ರೆ ಅದು ರಿಸ್ಕಿ ಹೀಲ್ಸ್ ಹಾಕಿ ಡ್ರೈವ್ ಮಾಡೋದು. ಶೂಸ್ ಎಲ್ಲ ಇದ್ರೆ ಹಾಗೆ ಡ್ರೈವ್ ಮಾಡೋದು, ರಪಕ್ಕ ಹೋಗಿ ರಪಕ್ಕ ಬರ್ಬೋದಲ್ಲ. ಇಲ್ಲಾಂದ್ರೆ ಶೂಸ್ ತೆಗೆಯುವುದು ಹಾಕುದು ತೆಗೆಯುವುದು ಹಾಕುದ್ರಲ್ಲಿ ಮಗು ಚಲ್ಲಪಿಲ್ಲಿ ಆಗ್ಬೋದು, ಎಲ್ಲೆಲ್ಲಿ ಹೋಗ್ಬೋದು. ಅದಕ್ಕೆ ತೆಗೆಯುವುದು ಹಾಕುದೆಲ್ಲ ಕಿರಿಕಿರಿ ಅಲ್ಲ, ಅದಕ್ಕೆ ನಾನು ತೆಗೆಯುವುದಿಲ್ಲ most of the time shoes ಹಾಕುವಾಗ. ಚಪ್ಪಲ್ ಹಾಕಿದಾಗ ತೆಗಿತೇನೆ. ಕಾಡು ಬೆಳೆಸಿ ನಾಡು ಉಳಿಸಿ. ಐಬ್ರೋಸ್ ನೋಡಿ, ಕಾಡು ಕಾಡಾಗಿ ಆಗಿದೆ. ನಂಗೆ ಹೆದರಿಕೆ, ಇಲ್ಲಿ ಎಲ್ಲ ಕಡೆ ಸರಿ ತೆಗೆಯುವುದಿಲ್ಲ, ಬುಚ್ಚರ್ ಬುಚ್ಚರ್ ಐಬ್ರೋಸ್ ಒಟ್ಟಿಗೆ ಸ್ಕಿನ್ ಔಟ್ ಸಹ ಮಾಡಿಬಿಡ್ತಾರೆ. ಅದಕ್ಕೆ ನಾನು ಹೆದರಿ ಹೆದರಿ ಹೋಗುದಿಲ್ಲ. ಈಗ ಒಂದು ನನ್ನ ಸಬ್ಸ್ಕ್ರೈಬರ್ ಹೇಳಿದ್ದಾರೆ ಇಲ್ಲೊಂದು ಪಾರ್ಲರ್ ಒಳ್ಳೆ ಉಂಟು, ಅದಕ್ಕೆ ಇಲ್ಲಿ ಹೋಗ್ತಿದ್ದೆ. ನೋಡುವ ಇವರೆಷ್ಟು ಚರ್ಮ ತೆಗಿತಾರಂತ. ಐಬ್ರೋಸ್ ಮಾಡಿ ಆಯಿತು, ಹೇಗೆ ಕಾಣ್ತಿದ್ದಾನೆ ಕಮೆಂಟ್ ಮೂಲಕ ಹೇಳಿ ಆಯಿತಾ. ಹೀರೋಯಿನ್ ಹೇಗೆ ಕಾಣ್ತಿಲ್ಲವ? ಸುಮ್ಮನೆ ಜೋಕ್ಸ್ ಮಾಡೋದು. ಅದರೊಟ್ಟಿಗೆ ಸ್ವಲ್ಪ ಹೇರ್ ಟ್ರಿಮ್ಮಿಂಗ್ ಸಹ ಮಾಡಿದೆ, ಉದ್ದ ಬೆಳೆದಿತ್ತು, ಸೊ ಸ್ವಲ್ಪ ಟ್ರಿಮ್ಮಿಂಗ್ ಮಾಡಿದೆ. ಮಗಳನ್ನು ವಿಯಾನೊಟ್ಟಿಗೆ ಬಿಟ್ಟು ಹೋದದು, ಇಬ್ಬರು ಆಡಿಕೊಂಡಿರ್ತಾರಲ್ಲ, ಅದಕ್ಕೆ ಅವಳನ್ನು ವಿಯಾನೊಟ್ಟಿಗೆ ಬಿಟ್ಟು ಹೋಗಿದ್ದೇನೆ. ಇಬ್ಬರು ಗಮ್ಮತ್ತಲ್ಲಿ ಆಡ್ತಿದ್ದಾರೆ. ಈಗ ಪಿಕಪ್ ಮಾಡ್ಲಿಕ್ಕೆ ಹೋದಾಗ ಉಂಟು ಬೊಬ್ಬೆ. ನಾಳೆಗಿನ್ನು ತಯಾರಿ ಆಗಬೇಕು, ಪ್ಯಾಕಿಂಗ್ ಎಲ್ಲ ಆಗಬೇಕು. ಸೊ ರಪ ರಪ ಮನೆಗೆ ಹೋಗುವ. ಕೂಗ್ಬಾರ್ದು, ಬಾ ಬಾ ಬಾ, ಕೂಗ್ಬಾರ್ದು ಮಗ. ನೆಕ್ಸ್ಟ್ ಟೈಮ್ ಬರುವ ಆಯ್ತಾ? ನೆಕ್ಸ್ಟ್ ಟೈಮ್ ಬರುವನಾ? ಪಾರ್ಕಾ? ಪಾರ್ಕ್ ಈಗ ಆಗುದಿಲ್ಲ ಮಗ, ಈಗ ಎಲ್ಲರೂ ಸಹ ಮಲಗಿದ್ದಾರೆ ಪಾರ್ಕಲ್ಲಿ, ವಾಚ್ಮ್ಯಾನ್ ಮಲಗಿದ್ದಾನೆ. ಅಯ್ಯಯ್ಯ, ಮೆಲ್ಲ
ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ, ಆಯ್ತಾ? ಎರಡು ಜನರಿಗೆ ಬರ್ಡೇ ವಿಶಸ್ ಮಾಡ್ಲಿಕ್ಕೆ ಉಂಟು. ಒಂದು ಡಯಾನಾರವರ ಬರ್ಡೇ, ಡಯಾನಾ ಡಿಸೋಜರ್ ಅವರ ಬರ್ಡೇ 30th ಡಿಸೆಂಬರ್ಗೆ. Many many happy returns of the day, Diana. God bless you. Wishing you in advance. ಪೂಜರವರ ಹಸ್ಬೆಂಡ್ದು birthday, ಪೂಜರವರ husband ಬಾಲಕೃಷ್ಣರವರ birthday 21st ಡಿಸೆಂಬರ್ಗೆ. Wish you a very happy and blessed birthday, sir. God bless you. ಒಳ್ಳೆ ಖುಷಿ ಖುಷಿ ರೀತಿಯಲ್ಲಿ ನಿಮ್ಮ ಬರ್ಡೇ ಅನ್ನು ಸೆಲೆಬ್ರೇಟ್ ಮಾಡಿ. ನಮ್ಮೆಲ್ಲರ ಪ್ರೇಯರ್ ನಿಮ್ಮ ಜೊತೆ ಇದೆ. ತುಂಬ ಜನರು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ರು, ಕಿಯಾರದು ಕೂದಲೆಲ್ಲ ಎದುರು ಬರ್ತಾ ಉಂಟು, ಕಟ್ ಮಾಡಿ ಅಂತೇಳಿ. ಮಾಡುವ, ಫಂಕ್ಷನ್ ಉಂಟಲ್ಲ, ಈ ಫಂಕ್ಷನ್ ಆದ ಕೂಡಲೇ ಕಟ್ ಮಾಡ್ತೇನೆ. ಯಾಕಂದ್ರೆ ಕಟ್ ಮಾಡಿದ ಕೂಡಲೇ ಉಂಟಲ್ಲ, ಸ್ವಲ್ಪ ಚಂಡಿಕೋರಿ ಕಾಣ್ತದೆ. ಅದು ಯಾರು ಸಹ ಹಾಗೆ ಅಲ್ಲ, ಕಟ್ ಮಾಡಿದ ಕೂಡಲೇ ಒಂಥರ ಡಿಫ್ರೆಂಟ್ ಕಾಣ್ತಾರೆ. ಅದರಿಂದಾಗಿ ಫಂಕ್ಷನ್ ಉಂಟಲ್ಲ, ಅದಕ್ಕೋಸ್ಕರ ಈಗ ಕಟ್ ಮಾಡೋದಿಲ್ಲ. ಫಂಕ್ಷನ್ ಮುಗಿಲಿ, ಅದರ ಮೇಲೆ ಡೆಫಿನೆಟ್ಲಿ ನಾನು ನಿಮ್ಮೆಲ್ಲರ ಕನ್ಸರ್ನ್ ಅರ್ಥ ಆಗ್ತದೆ. ಅದರಿಂದಾಗಿ ನಾನು ಹೇರ್ ಕಟ್ ಮಾಡಿಸ್ತೇನೆ. ಈ ಫಂಕ್ಷನ್ಗೋಸ್ಕರ ನಾನು ಹೇರ್ ಕಟ್ ಮಾಡಿಸಿಲ್ಲ. ಯೂಶ್ವಲಿ ಕ್ಲಿಪ್ಸ್ ಹಾಕ್ತೇನೆ ಆಯ್ತಾ ಅವಳ ಕೂದಲಿಗೆ, ಆದರೆ ಅವಳ ಕೂದಲು ಎಷ್ಟು ಸಿಲ್ಕಿ ಅಂದರೆ ಕ್ಲಿಪ್ಸ್ ಹಾಕಿದ್ರೆ ಸಹ ನಿಲ್ಲುವುದಿಲ್ಲ, ರಪಕ್ಕ ಬಿದ್ದು ಬೀಳ್ತದೆ ಕ್ಲಿಪ್ಸ್ ಎಲ್ಲ. ಅದರಿಂದಾಗಿ ಅವಳ ತಲೆಗೆ ಕ್ಲಿಪ್ಸ್ ನಿಲ್ಲುದಿಲ್ಲ, ಅವಳ ಹೇರ್ ತುಂಬ ಸಿಲ್ಕಿ ಉಂಟು. ಸೊ ನಾನು ಫ್ರಿಂಜ್ ಎದುರು ಹೇರ್ ಕಟ್ ಮಾಡ್ತೇನೆ ಫಂಕ್ಷನ್ ಆದ ನಂತರ. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ. ತುಂಬ ಜನರು ನನಗೆ ಲಾಸ್ಟ್ ವ್ಲಾಗಲ್ಲಿ ಮೋಟಿವೇಟ್ ಮಾಡಿದ್ರ ಫಿಟ್ನೆಸ್ ಬಗ್ಗೆ ಎಲ್ಲ, ನಾನು ತುಂಬ ಕನ್ಸಿಸ್ಟೆನ್ಸಿ ಇದ್ದೇನೆ ಅಂತೇಳಿ ತುಂಬ ಎಪ್ರಿಸಿಯೇಷನ್ ಬರ್ತಾ ಉಂಟು. ತುಂಬ ಖುಷಿ ಆಗ್ತದೆ. ನಾವು ಸಹ ಮೋಟಿವೇಟ್ ಫೀಲ್ ಆಗ್ತದೆ ಇಷ್ಟು ಜನ ಎಪ್ರಿಷಿಯೇಟ್ ಮಾಡಿ ನಮಗೆ ಇನ್ನೂ ಸಹ ಮೋಟಿವೇಟ್ ಹಾಗೂ ಸಪೋರ್ಟ್ ಮಾಡಿದಾಗ. ತುಂಬ thanks ಆಯಿತಾ ನಿಮ್ಮೆಲ್ಲರಿಗೆ ಸಹ. ಹಾಗೂ ಕಮೆಂಟ್ಸ್ ಮಾಡುವ ಎಲ್ಲರಿಗೆ ಸಹ ತುಂಬ ತುಂಬ thanks. ಖುಷಿ ಆಗ್ತದೆ ನಿಮ್ಮೆಲ್ಲರ ಕಮೆಂಟ್ಸ್ ನೋಡಿ. ನನಗೆ ಇನ್ನೂ ಸಹ ಮೋಟಿವೇಟ್ ಹಾಗೂ ಸಪೋರ್ಟ್ ಫೀಲ್ ಮಾಡ್ತೇನೆ ನಾನು. ನನಗೆ ಇನ್ನೂ ಸಹ ಒಳ್ಳೊಳ್ಳೆ ರೀತಿಯ ಕಂಟೆಂಟ್ ತರುವ ಅಂತೇಳಿ ಆಗ್ತದೆ. ಯಾಕಂದರೆ ತುಂಬ ಸಪೋರ್ಟ್ ಸಿಗ್ತದೆ ನನಗೆ ನನ್ನ ಕಮೆಂಟ್ಸಲ್ಲಿ. ಹಾಗೂ ತುಂಬ ಜನ ನನ್ನ ಕಮೆಂಟ್ಸ್ ಓದ್ತೀರಿ. ತುಂಬ ರೇರ್ ಅಲ್ಲ, ಕಮೆಂಟ್ಸೇ ಇಲ್ಲ ನೆಗೆಟಿವ್ ಕಮೆಂಟ್ಸು, ಎಲ್ಲ ಪಾಸಿಟಿವ್ ಕಮೆಂಟ್ಸ್. ಅದೇ ಖುಷಿ ಆಗುದು ನನಗೆ. ನಿಮ್ಮೆಲ್ಲರ ಸಪೋರ್ಟ್, ಮೋಟಿವೇಶನ್ ಹಾಗೂ ಬ್ಲೆಸ್ಸಿಂಗ್ಸ್ ಅಷ್ಟೇ. ತುಂಬ thanks ನಿಮ್ಮೆಲ್ಲರಿಗೆ ಸಹ. ಇಷ್ಟ ಆದರೆ ಲೈಕ್ ಮಾಡಿ ಆಯಿತಾ, ತುಂಬ ಇಷ್ಟ ಆದರೆ ಕಮೆಂಟ್ ಮಾಡಿ, ತುಂಬ ತುಂಬಾ ಇಷ್ಟ ಆದರೆ ಎಲ್ಲರ ಜೊತೆ ಶೇರ್ ಮಾಡಿ. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ. ಹಾಗಾದರೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ.
ಹಾಗಾದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Here we meet once again.